ಹಾಸನ ಜಿಲ್ಲೆ ಎಂದರೆ ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿಯಿಂದ ಇಂದು ಬೂಕರ್ ಪ್ರಶಸ್ತಿವರೆಗೂ ಕೊಡುಗೆ ನೀಡಿರುವ ವಿಶಿಷ್ಟ ಸಾಂಸ್ಕೃತಿಕ ಜಿಲ್ಲೆಯಾಗಿದೆ. ಇಂದು ನಾನು ತುಂಬಾ ಸಂತೋಷದಿಂದ ಬಾನು ಮುಷ್ತಾಕ್ ಹಾಗೂ ದೀಪಾ ಭಾಸ್ತಿ ಅವರನ್ನು ಅಭಿನಂದಿಸುತ್ತಿದ್ದೇನೆ ಎಂದು ಸಂಸ್ಕೃತಿ ಚಿಂತಕರು ಸಾಹಿತಿ ನಾಡೋಜ ಬರಗೂರು ರಾಮಚಂದ್ರಪ್ಪ ತಿಳಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಬಾನು ಮುಷ್ತಾಕ್ ಅವರಿಗೆ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿ ಉದ್ಘಾಟಿಸಿದ ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ಸನ್ಮಾನವು ಸಂತೋಷ ಅನುಭವವಾಗಿರಬೇಕು, ಆದರೆ ಸಂತೋಷವನ್ನ ಹುಡುಕಿಕೊಂಡು ಹೋಗುವಂತಹ ಸ್ಥಿತಿ ಇಂದು ಉಂಟಾಗಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ಹಲ್ಮಿಡಿಯಿಂದ ಬೂಕರ್ವರೆಗೆ ಹಾಸನ ಜಿಲ್ಲೆ ಎಂದರೆ ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿಯಿಂದ ಇಂದು ಬೂಕರ್ ಪ್ರಶಸ್ತಿವರೆಗೂ ಕೊಡುಗೆ ನೀಡಿರುವ ವಿಶಿಷ್ಟ ಸಾಂಸ್ಕೃತಿಕ ಜಿಲ್ಲೆಯಾಗಿದೆ. ಇಂದು ನಾನು ತುಂಬಾ ಸಂತೋಷದಿಂದ ಬಾನು ಮುಷ್ತಾಕ್ ಹಾಗೂ ದೀಪಾ ಭಾಸ್ತಿ ಅವರನ್ನು ಅಭಿನಂದಿಸುತ್ತಿದ್ದೇನೆ ಎಂದರು.
ಕನ್ನಡದ ಕೀರ್ತಿಯನ್ನ ಜಗತ್ತಿನಲ್ಲಿ ಬೆಳಗಿದಂತಹ ಒಬ್ಬ ಸಾಹಿತಿ ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಅದು. ಅದರ ಜೊತೆಗೆ ಹಾಸನ ಜಿಲ್ಲೆ ಇದೆಯಲ್ಲ, ಅದೊಂದು ಎರಡು ಬಹಳ ಮುಖ್ಯವಾದ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದೆ. ಒಂದು, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಕನ್ನಡಕ್ಕೆ ಮೊಟ್ಟ ಮೊದಲ ಬೂಕರ್ ಪ್ರಶಸ್ತಿ ಬಂದದ್ದು, ಬೂಕರ್ ಪ್ರಶಸ್ತಿ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಹಾಗಾಗಿ ಈ ಎರಡು ಇದೆಯಲ್ಲ, ಇದು ಹಾಸನ ಜಿಲ್ಲೆಯಿಂದ ಬಂದಿರತಕ್ಕಂತಹ ದೊಡ್ಡ ಕೊಡುಗೆಗಳಾದ್ರಿಂದ ಇದೊಂದು ಕನ್ನಡದ ಸಾಂಸ್ಕೃತಿಕ ಕೊಡುಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಹಾಸನ ಜಿಲ್ಲೆಯವರೆಲ್ಲ ಸೇರಿ ಈ ಸಮಾರಂಭವನ್ನು ಏರ್ಪಡಿಸಿರೋದು ನಿಜವಾದ ಅರ್ಥದಲ್ಲಿ ಒಂದು ಸಾಂಸ್ಕೃತಿಕ ಸಂಭ್ರಮ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ.
ಹಿರಿಯ ಸಾಹಿತಿ ಎಚ್.ಎಸ್. ಅನುಪಮ ಅಭಿನಂದನಾ ನುಡಿಗಳಲ್ಲಿ ಮಾತನಾಡಿ, ಕಳೆದ ವರ್ಷ ಜಿಲ್ಲೆಗೆ ಕವಿದಿದ್ದ ಕರಾಳ ಕತ್ತಲಿಗೆ ಬಾನು ಮುಷ್ತಾಕ್ ಅವರು ಹಚ್ಚಿದ ಎದೆ ಹಣತೆಯಿಂದ ಕತ್ತಲು ಕರಗಿ ಜಿಲ್ಲೆ ಪ್ರಕಾಶಿಸುತ್ತಿದೆ. ಬಾನು ಮುಷ್ತಾಕ್ ನಿರ್ವಾತದಿಂದ ಬಂದವರಲ್ಲ, ಕುಟುಂಬ, ಸಮುದಾಯ, ಒತ್ತಡ, ದುಗುಡ, ಚಳವಳಿ ಪ್ರಕೃತಿಯಿಂದ ಬಂದವರು ಎಂದು ಅಕ್ಷರಕ್ಕೆ ಸಿಕ್ಕ ಬಹುದೊಡ್ಡ ಗೌರವವನ್ನ ಸಂಭ್ರಮಿಸುವ ಸುವರ್ಣ ಕ್ಷಣ ನಮ್ಮದಾಗಿದೆ ಎಂದರು.
ಭೂಮಿಯ ಮೇಲೆ ಒಂದು ಕರಾಳ ಕತ್ತಲು ಕೌದಿತ್ತು ಒಬ್ಬ ಕೀಚಕನಿಂದ. ಆ ಕತ್ತಲನ್ನು ಓಡಿಸಿ ಬೆಳಕನ್ನು ಹಚ್ಚಿಟ್ಟಿರೋದು ಹಸೀನಾ ಮತ್ತು ಇತರ ಕಥೆಗಳು. ಕಂಗ್ರಾಟ್ಸ್ ಬಾನು ಅಕ್ಕ. ಸೊ ನಾನು ನಮ್ಮ ಬಾನು ಅಕ್ಕಂಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಷ್ತಾಕ್ ಭವಯ್ಯ ಇದ್ದಾರೆ ಎದುರುಗಡೆ. ಭವಯ್ಯ, ನಿಮಗೂ ಸಹ ಅಭಿನಂದನೆಗಳು. ಮತ್ತು ಅವರ ಇಡೀ ಕುಟುಂಬ ಇದೆ, ಅವರ ಎಲ್ಲ ಕುಟುಂಬಕ್ಕೂ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಊರಿನ ನೆಲ, ನೀರು, ಬಂಡೆ, ನದಿ ಮತ್ತು ಜನ ಈ ಬಾನುವನ್ನು ಸೃಷ್ಟಿ ಮಾಡಿರೋದು. ನಿರ್ವಾತದಿಂದ ಅಲ್ಲ ಬಾನು ಬಂದಿರೋದು. ಸೊ ಬಾನುವನ್ನು ಸೃಷ್ಟಿ ಮಾಡಿರುವ ಅವರ ಇಡೀ ಕುಟುಂಬ ಮತ್ತು ಈ ಹಾಸನ ಜಿಲ್ಲೆ, ಈ ಕನ್ನಡ ನಾಡಿನ ಭಾಷೆ, ಸಮಾಜ, ಚಳುವಳಿ, ಈ ಎಲ್ಲ ಪ್ರಕೃತಿ, ಪರಿಸರ ಎಲ್ಲದನ್ನೂ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಈ ಎಲ್ಲರೂ ಹೇಳ್ದಂಗೆ ದೀಪಾ ಭಾಸ್ತಿ ಎನ್ನುವ ತುಂಬ ಸಂಕೋಚ ಸ್ವಭಾವದ ಯುವತಿ, ನನಗೆ ದೀಪನಲ್ಲಿ ತುಂಬ ಅಟ್ರಾಕ್ಟಿವ್ ಅನಿಸ್ತಿರೋದು ಅವಳ ಸಂಕೋಚ. ಏಕೆಂದರೆ ಸಾಹಿತಿಗಳಿಗೆ ಸ್ವಲ್ಪ ಸಂಕೋಚ ಇದ್ದರೆ ಇನ್ನೂ ಬೆಳವಣಿಗೆ ಸಾಧ್ಯ ಇದೆ. ನಾವು ಮೆರೆಯಕ್ಕೆ ಶುರು ಮಾಡಿಬಿಟ್ರೆ ಕೋಡ್ ಬಂತಲ್ಲ ಅಂದರೆ ಬೆಳವಣಿಗೆ ಬಂತು. ಸೊ ಆಕೆಗಿರುವ ಸಂಕೋಚನೆ ಅವಳಿಗಿನ್ನೂ ಬೆಳವಣಿಗೆ ಇದೆ ಅಂತ ತೋರಿಸ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್ ದೀಪಾ, ಇದು ನಮ್ಮ ಎಲ್ಲರ ಹೃದಯಾಂತರಾಳದಿಂದ ನಿನಗೂ ಸಹ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದು.
ಜಿಲ್ಲಾ ನಾಗರಿಕರಿಂದ ಸನ್ಮಾನ ಸ್ವೀಕರಿಸಿದ ಬಾನು ಮುಷ್ತಾಕ್ ಉದ್ದೇಶಿಸಿ ಮಾತನಾಡಿ, ನನ್ನ ಬರಹ ನಿಮ್ಮ ಮನಸ್ಸನ್ನು ಕದಡಿದ್ರೆ ಅದು ನಿಜವಾಗಲೂ ನನ್ನ ಬರವಣಿಗೆ ಉದ್ದೇಶ ಸಫಲವಾಯಿತು ಎಂದರ್ಥ. ಬೂಕ ಪ್ರಶಸ್ತಿ ಬಗ್ಗೆ ತಿಳಿದ ಮೇಲೆ ಫಲ ಬಿಡುತ್ತಿದ್ದು, ಆದರೆ ಶ್ರೇಯಸ್ ಎಲ್ಲ ನಿಮಗೆ ಸಿಗಬೇಕು ಎಂದು ಹೇಳಿದರು.
ಅದಕ್ಕೆ ಆಕೆ ಹೇಳಿದ್ದು, ಆಕೆದು ತಮಾಷೆಯಾಗೆ ತಗೊಂಡ್ರು. ಇಲ್ಲ ಇಲ್ಲ, ಸಾಬ್ರಿ ಹೆಸರನ್ನ ಅಕ್ಸೆಪ್ಟ್ ಮಾಡ್ತಾನೆ, ಯಾಕಂದರೆ ಸಾಬ್ರಿ ಹೆಸರನ್ನ ಅವಳೇ ತಾನೇ ಕೊಟ್ಟಿರೋದು, ಅದಕ್ಕೆ ಅವಳಿಗೆ ಅರ್ಥ ಆಗತ್ತೆ ಅಂತ ಹೇಳಿ. ಅಷ್ಟೇ ಅಲ್ಲ, ಮೊನ್ನೆ ನಾನು ಬಂದ ನಂತರ ಒಬ್ಬರು ನನ್ನ ಹಿತೈಷಿಗಳು, ಅವರು ನನ್ನ ಕಕ್ಷಿದಾರರು ಕೂಡ, ಅಪಾರ ಸಂತೋಷ, ಅವ್ರ ಕೈಗೂ ಸಿಕ್ಕಿರಲಿಲ್ಲ, ಭೇಟಿನೂ ಆಗಿರಲಿಲ್ಲ, ಅಪಾರ ಸಂತೋಷದಿಂದ ಬಂದರು. ಬಂದು ಹೇಳಿದರು, ನೀವು ಅಲ್ಲಿ ಲಂಡನ್ನಲ್ಲಿದ್ದಾಗ ನಾನು.
ಸಂಸದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ಬೂಕ ಪ್ರಶಸ್ತಿ ನಮ್ಮ ಜಿಲ್ಲೆಗೆ, ಅದರಲ್ಲೂ ನಮ್ಮ ಬಾನು ಮುಷ್ತಾಕ್ ಅವರಿಗೆ ಸಿಕ್ಕಿರುವುದು ಎಂದು ಮರೆಯಲಾಗದ ದಿನ ಎಂದು ಹೇಳಬಹುದು. ಜಿಲ್ಲಾಡಳಿತದ ಮುಂದೆ ಪೌರ ಸನ್ಮಾನ ಮಾಡಲಾಗುವುದು ಎಂದು ಹೇಳಿದರು.
ವಿಷಯ ನಾನಂತೂ ವೈಯಕ್ತಿಕವಾಗಿ ಹೇಳ್ತಿದ್ದೀನಿ, ನಾನು ಸಂಸದನಾಗಿ ಇಷ್ಟು ದಿನ ಇರೋ ಒಂದು ಹೆಮ್ಮೆ ಬೇರೆ. ಇವತ್ತು ನಾನು ಸಂಸದನಾಗ್ಬೇಕಾದ್ರೆ ಬೂಕರ ಪ್ರಶಸ್ತಿ ನಮ್ಮ ಜಿಲ್ಲೆಗೆ, ಅದು ನಮ್ಮ ನೆಚ್ಚಿನ ತಾಯಿ ಭಾನು ಮೇಡಮ್ ಅವ್ರಿಗೆ ಸಿಕ್ಕಿದ್ದು ನಮ್ಮೆಲ್ಲರ ಸೌಭಾಗ್ಯ, ನನ್ನ ಒಂದು ಅವಿಸ್ಮರಣೀಯ ದಿನ ಅಂತಾನೆ ಹೇಳ್ಬೋದು.
ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ಮಾತನಾಡಿ, ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ. ಈ ಬೂಕ ಪ್ರಶಸ್ತಿ ನಮ್ಮ ಹಾಸನದವರಿಗೆ ಬಂದಿರುವುದು ಬಹಳ ಹೆಮ್ಮೆಯ ವಿಷಯವೆಂದು ಸಂತೋಷವನ್ನ ವ್ಯಕ್ತಪಡಿಸಿದರು.
ನಮ್ಮ ಎದೆ ಅಣತೆ ಅಂತ ಒಂದು ಕೃತಿಗೆ ಯಾವ ರೀತಿ ಅವರು ಅದ್ಭುತವಾದ ಕೃತಿನ ಇವತ್ತೇನು ಬರ್ತಿದ್ದಾರೆ, ಅದೇ ರೀತಿ ದೀಪಾ ಬಾಸ್ತಿ ಅವರದ ಅನುದಾನವನ್ನು ಇಂಗ್ಲೀಷಲ್ಲಿ ಮಾಡಿ ಒಂದು ಪ್ರಶಸ್ತಿನ ಬಂದಿರೋದು ನಮ್ಮ ಹಾಸನ ಜಿಲ್ಲೆಗೆಲ್ಲ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆ ತಂದಿರೋ ಒಂದು ವಿಚಾರ. ಅದು ವಿಶೇಷವಾಗಿ ನಾನು ಕೇಳ್ಪಟ್ಟೆ, ಯಾಕಂದರೆ ಈ ಹಿಂದೆ ಹಾಸನ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಲ್ಲಿ ಸಾಹಿತಿಗಳು ನಮ್ಮ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂಥದ್ದು ಕರೀಂಲಾಲ್ ಅಂತ ಕೇಳ್ಪಟ್ಟೆ.
ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ಮಾತನಾಡಿ, ಸಾಹಿತಿಗಳು ಹೇಳಿದ ಮಾತುಗಳು ಅರ್ಥಪೂರ್ಣವಾಗಿದ್ದು, ಕನ್ನಡ ಸಾಹಿತ್ಯಕ್ಕೆ ಹಾಸನ ಜಿಲ್ಲೆಯ ನಾಗರಿಕರಿಗೂ ಕರ್ನಾಟಕ ಹಾಗೂ ಭಾರತದವರೆಲ್ಲ ಹೆಮ್ಮೆ ಪಡುವ ವಿಷಯ ಇದಾಗಿದೆ ಎಂದರು.
ಅವರು ಹೆಮ್ಮೆ. ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಬಂಡಾಯ ಸಾಹಿತ್ಯದ ಬಗ್ಗೆ ಭಾಳಷ್ಟು ಹೇಳಿದ್ರು. ಸರ್ ಹೇಳಿದ್ದನ್ನು ಒಂದೊಂದು ಮಾತನ್ನು ನಾವೆಲ್ಲರೂ ಕೇಳ್ಕೊಂಡ್ವಿ. ಹೇಗೆ ನಮ್ಮ ಏನು ಕೆಲವು ಚಳುವಳಿಗಳು ಬಂದರು, ಚಳುವಳಿಯಿಂದ ಈಗೇನು ಬುಕರ್ ಪ್ರಶಸ್ತಿ ಪಡೆದಿದ್ದಾರೆ, ನಮ್ಮ ಚಳುವಳಿಗೂ ಕೂಡ ಒಂದು ಮಹತ್ವ ಅಂತಂದ್ಬಿಟ್ಟು ಹೇಳಿದ್ರು.
ಮಹಾನಗರ ಪಾಲಿಕೆಯ ಅಧ್ಯಕ್ಷ ಎಂ ಚಂದ್ರಗೌಡ ಅವರು ಮಾತನಾಡಿ, ಹೋರಾಟಗಾರ್ತಿ, ಸಾಹಿತಿ, ಪತ್ರಕರ್ತರಾಗಿ ಅವರನ್ನು ಎಂದಿಗೂ ಮರೆಯುವಾಗಿಲ್ಲ. ನಮಗೆ ಹೆಮ್ಮೆ ಇದೆ. ಸಾಹಿತಿಗಳಿಂದ ನಾವು ಕಲಿಯುವುದು ಬಹಳಷ್ಟು ಇದೆ ಎಂದು ಹೇಳಿದರು.
ಕಾರಣಕಾರ್ತಿಯಾಗಿ, ಬರಹಗಾರ್ತಿಯಾಗಿ, ಹೋರಾಟಗಾರ್ತಿಯಾಗಿ, ಪತ್ರಕರ್ತೆಯಾಗಿ, ವಕೀಲೆಯಾಗಿ ಅವರು ಸೇವೆ ಸಲ್ಲಿಸಿದ್ದನ್ನ ಯಾರೂ ಮರೆಯುವಂತಿಲ್ಲ. ಅಷ್ಟನ್ನು ಮಾತ್ರ ನಾವು ಅನ್ಕೊಂಡಿದ್ವು. ಆದರೆ ಇವರು ಯಾವ
ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ಬಿಆರ್ ಪೂರ್ಣಿಮಾ ಅವರು ಮಾತನಾಡಿ, ಬಾನು ಮುಷ್ತಾಕ್ ಅವರ ಈ ಸಾಧನೆ ಎಲ್ಲರಿಗೂ ಮಾರ್ಗದರ್ಶನವಾಗಬೇಕು. ಎದೆಯ ಹಣತೆ ಕಥಾ ಸಂಕಲನವನ್ನ ನಾವೆಲ್ಲರೂ ಓದಿದರೆ ಅದೇ ಅವರಿಗೆ ಸಲ್ಲಿಸುವ ಗೌರವವಾಗಿದೆ ಎಂದರು.
ಡಿಗ್ರಿ ಹಂತದಲ್ಲಿ ಟೆಕ್ಸ್ಟ್ ಬುಕ್ ಆಗಬೇಕು ಅಂತ ಆಶಿಸ್ತಾ, ಇಲ್ಲಿ ಮಾತಾಡೋಕ್ಕೂ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಮಾತನಾಡಿ, ಏನಾದರೂ ಹೊಸತನ ಕೊಡುವ ನಿಟ್ಟಿನಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಬಾನು ಮುಷ್ತಾಕ್ ಅವರ ಎದೆ ಹಣತೆ ಕಥಾ ಸಂಕಲನವನ್ನು ನಾವು ವಿದ್ಯಾರ್ಥಿಗಳ ಪಠ್ಯಪುಸ್ತಕದಲ್ಲಿ ಅಳವಡಿಸಿ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ ಎಂದು ಹೇಳಿದರು.
ಓದುವಾಗ we make lot of friends ಅಲ್ವಾ? ನಮ್ಮ ಜೊತೆಗೆ ಹಲವಾರು ಜನ ಫ್ರೆಂಡ್ಸ್ ಇರ್ತಾರೆ. ಅಲ್ಲಿ ನಮ್ಮ ಜೊತೆಗೆ ಓದಿರೋ ಒಬ್ಬ ಹುಡುಗ ಅದನ್ನು ಮಸೂರ್ ಅಂತ ಇದ್ದಾನೆ. ಅವ್ನು ಸ್ವಲ್ಪ ಸೀನಿಯರ್, ನನಗೆ ಒಂದು ವರ್ಷ ಸೀನಿಯರ್. ಯಾವಾಗಲೂ ಏನಾದರೂ ಹೊಸ ಬುಕ್ ಬಂದರೆ ನಮಗೆ ರೆಫರೆನ್ಸ್ ಬೇಕಂದ್ರೆ ನಮ್ಮ ಸ್ಕೂಲಲ್ಲಿ ಇರ್ತಾರಲ್ವ, ಯಾರೋ ತುಂಬ ಓದೋರು ಒಬ್ರು ಇರ್ತಾರಲ್ವ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನೋಡಿದ್ರೆ ಡೈಲಿ ಒಂದೊಂದು ಬುಕ್ ಬಗ್ಗೆ ರಿವ್ಯೂ ಹಾಕ್ತಾರೆ. On Sunday morning or Monday morning ನಮ್ಮ ಒಬ್ಬರು ಕಾರ್ಯಕರ್ತರು ಹೆತ್ತೂರು ನಾಗರಾಜ್ ಅವರು 7 o'clock ನನಗೆ ಕಾಲ್ ಮಾಡಿ, ನಮ್ಗೆ ಆ್ಯಕ್ಚುಲಿ ಅರ್ಥ ಇಲ್ಲ.
ಬೂಕ ಪ್ರಶಸ್ತಿ ವಿಜೇತರಾದ ಬಾನು ಮುಷ್ತಾಕ್ ಅವರನ್ನು ಸನ್ಮಾನಿಸಲು ವಿವಿಧ ಸಂಘ ಸಂಸ್ಥೆಯ ನಾಗರಿಕರು ಮುಗಿಬಿದ್ದರು. ಎದೆಯ ಹಣತೆ ಪುಸ್ತಕವನ್ನ ಖರೀದಿಸಲು ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಜಮಾಯಿಸಿದರು. ಕಲಾಭವನದ ಹೊರಭಾಗದಲ್ಲಿ ಪುಸ್ತಕ ಮಾರಾಟಕ್ಕೆ ಅವಕಾಶವನ್ನ ಮಾಡಿಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಕಸಾಪ ಜಿಲ್ಲಾಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ, ಮಾಜಿ ಅಧ್ಯಕ್ಷ ಎಚ್ಬಿ ಮದನ್ ಗೌಡ, ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೂಡು, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆಎಚ್ ವೇಣುಕುಮಾರ್, ತೌಫಿಕ್ ಅಹಮದ್, ನಾರಾಯಣದಾಸ್, ಧರ್ಮೇಶ್, ರಾಜು ಗೊರೂರ್, ಎಂಜಿ ಪೃಥ್ವಿ, ರಮೇಶ್, ಕೆಪಿಆರ್ಎಸ್ ಜಿಲ್ಲಾಧ್ಯಕ್ಷ ಎಚ್ ನವೀನ್ ಕುಮಾರ್, ವಿಜಯಕುಮಾರ್, ರೂಪಾ ಹಾಸನ್, ಮೊಹಮ್ಮದ್ ಅಗರೆ, ಎಚ್ಕೆ ಸಂದೇಶ್ ಇತರರು ಉಪಸ್ಥಿತರಿದ್ದರು.